ಅನ್ಕೊಂಡಿದ್ದೇನೆ. ಇನ್ನು ನಿಮಗೆ ನನಗೆ ಈ ಮೌಢತೆಯ ವಿಷಯಗಳು ಬಂದಾಗ ನಾವು ಹೇಳಬೇಕಾಗಿರ್ತಕ್ಕಂಥ ವಿಷಯ ಏನು ಅಂತ ಹೇಳಿದ್ರೆ, ಆ ಕ್ರಿಸ್ತ ಶಕ ಆರನೆಯ ಶತಮಾನದಲ್ಲಿ ಬುದ್ಧನನ್ನ ಕೂಡ ನಾವು ಇಲ್ಲಿ ಜ್ಞಾಪಿಸಿಕೊಳ್ಬೇಕಾಗ್ತದೆ. ಯಾಕಂದ್ರೆ ನಮ್ಮ ದೇಶದಲ್ಲಿ ಮೊಟ್ಟ ಮೊದಲು ಏನಾದರೂ ಒಂದು ಸಾಮಾಜಿಕ ಕ್ರಾಂತಿಯನ್ನ ಮಾಡಿರ್ತಕ್ಕಂಥವ್ರು ಯಾರು ಅಂತ ಹೇಳಿದ್ರೆ, ಬಹುಶಃ ನೀವು ಇತಿಹಾಸದ ಚರಿತ್ರೆಗಳನ್ನ ಆ, ತೆಗೆದು ನೋಡ್ರಿ. ಆ ಇತಿಹಾಸದ ಚರಿತ್ರೆಯಲ್ಲಿ ಬರ್ತದೆ, ಒಮ್ಮೆ ಈ ಮೌಢತೆಯನ್ನ ಕುರಿತು, ಅಂದ್ರೆ ನಮ್ಮ ಸಂಪ್ರದಾಯಗಳನ್ನ ಕುರಿತು, ನಮ್ಮ ಶಾಸ್ತ್ರಗಳನ್ನ ಕುರಿತು ಆ ಬುದ್ಧನಿಗೆ ಒಂದು ಸಾರಿ ಅವರ ಶಿಷ್ಯಂದರು ಪ್ರಶ್ನೆಯನ್ನ ಮಾಡ್ತಾರಂತೆ. ಅವರು ಕೂತಿರ್ತಕ್ಕಂಥ ಒಂದು ವಿಹಾರಕ್ಕೆ ಆ ಭಗವಾನ್ ಬುದ್ಧನ ಶಿಷ್ಯರು ಬಂದು ಆ ಬುದ್ಧನಿಗೆ ಒಂದು ಪ್ರಶ್ನೆಯನ್ನ ಕೇಳ್ತಾರಂತೆ. ಆ ಶಿಷ್ಯ ಏನ್ ಕೇಳ್ತಾನೆ ಪ್ರಶ್ನೆ ಅಂತ ಹೇಳಿದ್ರೆ, ನೀವೆಲ್ಲ ಒಂದಿಷ್ಟು ಆ ಗಮನ ಕೊಟ್ಟು ಕೇಳಬೇಕು. ಆ ಪೂಜೆ ಮಾಡ್ತೀರಲ್ಲ, ಹಾಗಾದರೆ ನಿಮ್ಮ ದೇವರನ್ನ ಯಾರಾದರೂ ಕಂಡಿದ್ದಾರ?